ಪರವಾಗಿಲ್ಲ, ನಮ್ಮ ಮನೆಯವರು ಇಂಪ್ರೂವ್ಮೆಂಟ್ ಸ್ವಲ್ಪ ಆಗ್ತಾ ಇದ್ದಾರೆ.
ಅಷ್ಟು ವೈಬ್ರೇಷನ್ ಇದೆ, ಪಾಸಿಟಿವಿಟಿ ಇದೆ ಈ ಸ್ಥಳದಲ್ಲಿ. ನಿಮ್ಮ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಆಗ್ತಿದ್ರು ಒಂದು ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಲೆ ರಾಯರ ಮೇಲೆ ಭಕ್ತಿ ಇಟ್ಟು ಬಂದು ಇಲ್ಲಿ ಸೇವೆ ಮಾಡಿ, ದೇವರು ನಿಜವಾಗ್ಲೂ ಕೈ ಬಿಡಲ್ಲ ನಿಮ್ಮನ್ನ.
ನನಗೇನೋ ಒಂಥರ ಪವಾಡ ಆಗ್ತಾಯಿದೆ.
ಹ್ಞೂ.
ಇನ್ಫ್ಯಾಕ್ಟ್ ನಾನು ಏನೇನು ಅಂದ್ಕೊಂಡಿರಲಿಲ್ಲ ಅದು ಆಗ್ತಾಯಿದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಂ ಕಾಮಧೇನವೇ. ಓಂ ನಮೋ ಶ್ರೀ ರಾಘವೇಂದ್ರಾಯ ನಮಃ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದುಕೊಂಡಿದ್ದೀನಿ. ನಿಮಗೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿ ಒಳ್ಳೆಯ ಆರೋಗ್ಯ ಮತ್ತು ಆಯಸ್ಸನ್ನು ಕೊಡಲಿ ಅಂತ ನಮ್ಮ ವಾಹಿನಿಯ ಮುಖಾಂತರ ಪ್ರಾರ್ಥಿಸುತ್ತೇನೆ. ನಮ್ಮ ವಾಹಿನಿಯ ಮುಖಾಂತರ ಈಗ ನಿಮಗೆ ಪರಿಚಯಿಸುತ್ತಿರುವ ಪುಣ್ಯಕ್ಷೇತ್ರ ಯಾವುದೆಂದರೆ ಶ್ರೀ ಕ್ಷೇತ್ರ honnava mantralaya mandira, ಹೊನ್ನಗನಹಟ್ಟಿ, ಮಾಗಡಿ ಮುಖ್ಯರಸ್ತೆ, ತಾವರೆಕೆರೆ ಹೋಬಳಿ, ಬೆಂಗಳೂರು. ನೀವು ಬಸ್ಸಿನಲ್ಲಿ ಬರಬೇಕು ಅಂದ್ರೆ ಮೆಜೆಸ್ಟಿಕ್ನಲ್ಲಿ Bus 🚌 242B ಹತ್ತಿ ಹೊನ್ನಗನಹಟ್ಟಿ ಸ್ಟಾಪ್ನಲ್ಲಿ ಇಳಿದು ಆಟೋದಲ್ಲಿ ಬರಬೇಕಾಗುತ್ತದೆ. ನೀವು ಕಾರ್ ಅಥವಾ ಬೈಕ್ನಲ್ಲಿ ಬರ್ತಾ ಇದ್ರೆ ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ Google Map ಇದೆ. ಕಾಯಿಯನ್ನು ಕಟ್ಟುವ ಸಮಯ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಮತ್ತು ಸಂಜೆ 5ರಿಂದ 7 ಗಂಟೆಯವರೆಗೆ. ಇನ್ನು ಹೆಚ್ಚು ಮಾಹಿತಿಗಾಗಿ ದೇವಸ್ಥಾನದ ಮೊಬೈಲ್ ನಂಬರ್ನನ್ನು ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇನೆ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ವಿಡಿಯೋ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಅನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯಮಾಡಿ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.
ಸೊ ಈ ಜಾಗಕ್ಕೆ ಬರಲಿಕ್ಕೆ ಮೇನ್ ಕಾರಣ ಅಂದರೆ ಮೇನ್ ಯೂಟ್ಯೂಬ್ಸಲ್ಲಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಬಂದಿದ್ದು ನಾವು. ಸೊ ಹೀಗೆ ನಮ್ಮ ತಂದೆಯವ್ರಿಗೆ ಯಾರೋ ವಾಕಿಂಗಲ್ಲೂ ಹೇಳಿದ್ರಂತೆ, ಈ ಸ್ಥಳ ತುಂಬ ಪವರ್ಫುಲ್ ಇದೆ, ಒಂದ್ಸರಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ನನ್ನ ಲೈಫಲ್ಲಿ ಹಾಗೆ ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತು ಮತ್ತು ಕೆರಿಯರಲ್ಲೂ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಸೊ ಒಂದ್ಸರಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹಾಗೆ ಬಂದು ಒಂದು ಥರ್ಸ್ಡೇ ಬಂದು ಇಲ್ಲಿ ರಾಯರ ಹತ್ರ ಕೇಳಿದು. ಸೊ ಅವರು ಒಂದು 21 ಡೇಸ್ ತುಪ್ಪ ದೀಪ ಆರತಿ ಮಾಡಿ ಆಮೇಲೆ ಚೇಂಜಸ್ ನೋಡ್ತೀರಾ ಅಂತ ಹೇಳಿದ್ರು. ಸಂಕಲ್ಪ ಮಾಡಿದ ಒಂದೇ ವಾರದಲ್ಲಿ I saw some negative happened. So ನಂದು ಜಾಬಲ್ಲಿ ಏನೋ ಸ್ವಲ್ಪ ಚೇಂಜಸ್ ಆಯಿತು. ಸೊ I think ಅದು ಒಳ್ಳೇದಕ್ಕೆ ಆಗಿದೆ ಅಂತ ಭಾವಿಸ್ತೇನೆ. ಈಗ ಇಂಟರ್ವ್ಯೂಸ್ ಎಲ್ಲ ಕೊಟ್ಟಿದ್ದೀನಿ. So I am looking for the positive result. Personal ಲೈಫಲ್ಲಿ I am expecting, so changes ಆಗುತ್ತೆ ಲೈಫಲ್ಲಿ, ಮುಂದೆ ಒಳ್ಳೇದಾಗುತ್ತೆ ಅಂತ ದೇವ್ರ ಮೇಲೆ ನಂಬಿಕೆ ಇಟ್ಟು ಮುಂದೆ ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ರಾಯರಿದ್ದಾರೆ. ನಂದಿದ್ದು 4ನೇ ವಾರ. ಸೊ 21 ವಾರದಲ್ಲಿ ಎಲ್ಲನೂ ಬದಲಾವಣೆ ಆಗುತ್ತೆ ನನ್ನ ಜೀವನದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ.
ಎಲ್ಲಿಂದ ಬರ್ತಾರೆ?
ನಾವು ಬೊಮ್ಮನಹಳ್ಳಿಯಿಂದ ಬರ್ತಾ ಇರೋದು.
ಸೊ ಅದಕ್ಕೋಸ್ಕರನೇ ನಾವು ಫ್ರೈಡೇ ನೈಟೇ ಬಂದ್ಬಿಡ್ತೀನಿ. ಫ್ರೈಡೇ ನೈಟ್ ಬಂದು ನಮ್ಮ ತಂದೆ ಮನೆ ಉಳ್ಕೊಂಡು ಮತ್ತೆ ಬೆಳಗ್ಗೆ ಬರ್ತೀನಿ. ಸೊ ಅಷ್ಟು ವೈಬ್ರೇಷನ್ ಇದೆ, ಪಾಸಿಟಿವಿಟಿ ಇದೆ ಈ ಸ್ಥಳದಲ್ಲಿ. ನಿಮ್ಮ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಆಗ್ತಿದ್ರು ಒಂದು ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಲೇ ರಾಯರ ಮೇಲೆ ಭಕ್ತಿ ಇಟ್ಟು ಬಂದು ಇಲ್ಲಿ ಸೇವೆ ಮಾಡಿ, ದೇವ್ರು ನಿಜವಾಗ್ಲೂ ಕೈ ಬಿಡಲ್ಲ ನಿಮ್ಮನ್ನ. ಅದಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಬೆಂಗಳೂರಿಂದ ಬೇಗೂರಿಂದ ಬರ್ತಾ ಇದ್ದೀವಿ. ಇಲ್ಲೊಬ್ಬರು ಹೇಳಿದರು, ನಮ್ಮ ತಮ್ಮ ಹೇಳಿದರು, ಹಿಂಗೆ ಹೊನ್ನಾವರ ಮಂತ್ರಾಲಯದಲ್ಲಿ ಬಂದರೆ ಒಳ್ಳೆಯದಾಗುತ್ತೆ, ಬಟ್ ಪವಾಡನೇ ಇದೆ ಅಂತಂದು ಹೇಳಿದರು. ಬಂದಿದ್ದೀವಿ, 5 ವಾರ ಆಗಿದೆ ಇವಾಗ. ಪರವಾಗಿಲ್ಲ, ನಮ್ಮ ಮನೆಯವರು ಇಂಪ್ರೂವ್ಮೆಂಟ್ ಸ್ವಲ್ಪ ಆಗ್ತಾ ಇದ್ದಾರೆ. ದೇವರು ಎಲ್ಲರನ್ನೂ ಕಾಯ್ತಿದ್ದಾನೆ, ಒಳ್ಳೆಯದಾಗುತ್ತೆ ಸರ್.
ಮತ್ತು ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ನಮ್ಮ ತಮ್ಮ ಹೇಳಿದರು ಈ ಥರ ಹಾಂ
ನನಗೆ ಯೂಟ್ಯೂಬಲ್ಲಿ ಗೊತ್ತಾಯಿತು, ಈ ಥರ ಹೊನ್ನಾವರ ಮಂತ್ರದಲ್ಲಿ ತುಂಬ ಜನ ಬರ್ತಾಯಿದೆ, ಏನೋ ಒಂದು ಪವರ್ ಇದೆ ಅಂತಂದು, ಕಾಯಿ ಕಟ್ಟೋದ್ರಿಂದ ಗೊತ್ತಾಗ್ತಾ ಇದೆ ಪವರ್ ಇದೆ ಅಂತ.
ಕಾಯಿ ಕಟ್ತಾ ಇದ್ದಾರೆ ಅಂತ.
ಸೊ ಬಂದ್ವಿ. ಈ ಥರ ಬಂದಾಗ ಇಲ್ಲ 21 ವಾರ ನಮ್ಮ ಬಾವು ಹುಷಾರಿರಲಿಲ್ಲ,
ಸಂಕಲ್ಪ ಮಾಡಿ, ಫಸ್ಟ್ ವಾರ ಸಂಕಲ್ಪ ಆದಮೇಲೆ 21 ವಾರ ಮಾಡಬೇಕು ಅಂತಂದು ಹೇಳಿದರು ಆಚಾರ್ಯರು. ಈಗೊಂದು 6 ವಾರ ಆಗಿದೆ ನಮಗೆ, ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ. ನೋಡಬೇಕು.
ಇವ್ರ ಜೊತೆ ನಾನು ಬರ್ತಾಯಿದ್ದೀನಿ.
ನಮ್ಮ ತಮ್ಮ ಕರ್ಕೊಂಬರ್ತಾ ಇದ್ದಾರೆ.
ನನಗೇನೋ ಒಂಥರ ಪವಾಡ ಆಗ್ತಾಯಿದೆ. ಇನ್ಫ್ಯಾಕ್ಟ್ ನಾನು ಏನೇನು ಅಂದ್ಕೊಂಡಿರಲಿಲ್ಲ ಅದು ಆಗ್ತಾಯಿದೆ, ನನಗೆ ಗೊತ್ತಿಲ್ಲದೇ ಆಗ್ತಾಯಿದೆ ಅದು.
ಹೌದಾ?
ಏನು ಪ್ರಾಬ್ಲಮ್ ಐತಣ್ಣ ಅದು?
ಇವಾಗ ಆಫೀಸಿಂದ ಹಿಡಿದು ಪರ್ಸ್ನಲ್ ಲೈಫಿಂದ ಹಿಡಿದು ತುಂಬ ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಓಕೆ,
ಹಾಂ, ನಾನು ಯಾವುದೋ ವೆಹಿಕಲ್ ಅದು ಆಗ್ತಾಯಿದೆ. ಈ ಥರ ನಾನು ಎಕ್ಸ್ಪೆಕ್ಟ್ ಯಾವ್ದು ಮಾಡಿರಲಿಲ್ಲ ಅದು ಆಗ್ತಾಯಿದೆ ಖಂಡಿತ.
ಆಗ್ತಿದೆ.
ಒಳ್ಳೆಯದಾಗುತ್ತೆ ಸರ್, ತುಂಬ ಪವಾಡ ಆಗ್ತಾಯಿದೆ.
ಇದು ನಂಬಿಕೆ ಇಟ್ಕೊಂಡು ಮೇನ್ ಬಂದ್ಬಿಟ್ಟು ನಂಬಿಕೆ
ನಂಬಿಕೆ ಮುಖ್ಯ. ಇವಾಗ ನಂಬಿಕೆ ಇಟ್ಕೊಂಡು ಬಂದ್ವಿ ಅಂದರೆ ಎಲ್ಲ ಒಳ್ಳೆಯದಾಗುತ್ತೆ.
ಖಂಡಿತ ಆಗೇ ಆಗುತ್ತೆ.
ಅಮ್ಮ, ನೀವೇನು ತೊಂದರೆಯಿಂದ ಬಂದಿರೋದು?
ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಸರ್, ಅವ್ರ ಬ್ರೈನ್ ಟ್ಯೂಮರ್ ಆಗಿತ್ತು ಲಾಸ್ಟ್ ಇಯರು.
ಹುಷಾರಿರಲಿಲ್ಲ ಲಾಸ್ಟ್ ಸ್ವಲ್ಪ
ಇವಾಗ ಒಂದು ವರ್ಷ ಆಯಿತು ಹಾಸ್ಪಿಟ್ಲಲ್ಲೇ ಇದ್ದಾರೆ. ಇವಾಗ ಅದೇ ನಮ್ಮ ತಮ್ಮ ಹೇಳಿ ಕರ್ಕೊಂಬಂದಿದ್ದಾರೆ, ಸೇವೆ ಮಾಡ್ತಾಯಿದ್ದೀವಿ ರಾಯರಿಗೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ ಸರ್. ನೋಡ್ಬೇಕು, 21 ವಾರ ಆಯಿತು ಅಂದರೆ ರಾಯರು ನಮ್ಮ ಮನೆಯವರು ಮನೆ ಕರ್ಕೊಂಬರಂಗೆ ಆದರೆ ಸಾಕು ಅಷ್ಟೇ. ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀವಿ.
ಅಂದರೆ ಮುಂಚೆಗೆ ಇವಾಗ ಪರವಾಗಿಲ್ಲ ಅಮ್ಮ,
ಸ್ವಲ್ಪ ಪರವಾಗಿಲ್ಲ ಸರ್,
ಆಗ್ತಾಯಿದೆ.
ರಿಕವರಿ ಆಗ್ತಾ ಇದೆ.
ಆಗ್ತಾಯಿದೆ, ರಿಕ್ವೈರ್ ಆಗ್ತಾಯಿದ್ದಾರೆ, 1% ಇಂಪ್ರೂವ್ಮೆಂಟ್ ಆಗ್ತಾಯಿದ್ದಾರೆ ಸರ್. ಇನ್ನು 5 ವಾರ ಆಗಿದೆ ಅಲ್ಲ, ಹಾಂ, ಇನ್ನು 21 ವಾರ ಇದೆ, ನೋಡೋಣ. ರಾಯರ ಕೃಪೆ ಇದ್ದರು ಅಂದರೆ ಹುಷಾರಾಗಿ ಅವರು ಇಲ್ಲಿ ಬರ್ಬೋದು, ಬಂದೇ ಬರ್ತಾರೆ. ನಂಬಿಕೆ ಮುಖ್ಯ ಸರ್ ಅಷ್ಟೆ.
ಬೇಗೂರು ಅಂದರೆ ಹೊಸೂರು ಹತ್ರ ಇರೋ ಬೇಗೂರು ಹತ್ರ?
ಬನ್ನೇರುಘಟ್ಟ,
ಇದು ನಾನಿರೋದು ಅತ್ತಿಬೆಲೆಯಿಂದ ಬರ್ತಾ ಇರೋದು, ಅಕ್ಕ ಇರೋದು ಬೊಮ್ಮನಹಳ್ಳಿ ಹತ್ರ ಬೇಗೂರು.
ಹಾಂ, ಬೊಮ್ಮನಹಳ್ಳಿ ಬೇಗೂರು.
ಬನ್ನೇರುಘಟ್ಟ ಆಗುತ್ತಲ್ಲ ಸರ್, ಅಲ್ಲಿಂದ ಅಕ್ಷಯ ನಗರ ಬೇಗೂರು ಅಲ್ಲಿ ಬರ್ತಾಯಿದ್ದೀವಿ ಸರ್.
ಹ್ಞೂ, ಬನ್ನೇರುಘಟ್ಟ. ಹ್ಞೂ.
ತುಂಬ ದೂರ ಆಗುತ್ತೆ, 2 ತಾಸು ಹೋಗ್ತಾ.
ಬೆಳಗ್ಗೆ 6 ಗಂಟೆ ಬಿಟ್ಟು ನಾನು ಬಿಟ್ಬಿಟ್ಟು ಮತ್ತೆ ಆಫೀಸಿಗೆ ಹೋಗೋದು.
ಹಾಂ
ಮತ್ತು ಇಲ್ಲಿ ಕಾಯಿ ಕಟ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳಿಮ್ಮ.
ಕಾಯಿ ಇದ್ದರೆ ಪ್ರತಿ ವಾರ ನಮಸ್ಕಾರ ಹಾಕಬೇಕು ಸರ್. ಗಣೇಶ 8 ನಮಸ್ಕಾರ ಹಾಕಬೇಕು, ದೀಪದ ನಮಸ್ಕಾರ. ಅದಾದಮೇಲೆ ಕಾಯಿನ ಕಟ್ಟಿರ್ತೀವಲ್ಲ, ಸಂಕಲ್ಪ ಮಾಡಿಸಿರ್ತಾರೆ ಫಸ್ಟ್ ವಾರಿಂದನೇ. ಆ ಕಾಯಿ ತೊಗೊಂಬಂದು 30 ಪ್ರದಕ್ಷಿಣೆ ಹಾಕಬೇಕು. 30 ಪ್ರದಕ್ಷಿಣೆ ಹಾಕಿ ಮತ್ತೆ ಕಾಯಿ ತೊಗೊಂಡು ಅಲ್ಲಿ ಕಟ್ಟಬೇಕು. ಕಟ್ಟಿ ಬಂದು ಮತ್ತೆ ಒಂದು 16, ಟೋಟಲ್ 54 ಆಗುತ್ತೆ ಸರ್. 54 ಪ್ರದಕ್ಷಿಣೆ ಹಾಕಬೇಕು ಪ್ರತಿ ವಾರ.
ಹಾಕಿಬಿಟ್ಟು ನಮಸ್ಕಾರ ಹಾಕ್ಕೊಂಡು ಹೋಗಬೇಕು. ಪ್ರಸಾದ ಎಲ್ಲ ಇರುತ್ತೆ, ತೊಗೊಂಡು ಹೋಗ್ಬೋದು ಸರ್.
ಈಗ ವಾರ ವಾರ ಬರ್ತೀರಲ್ವ ಕಾಯಿ ಕಟ್ಟೋದಕ್ಕೆ, ಅದೇ ಕಾಯಿನೇ ತೆಗೆದು ಮಾಡಿಸಿರ್ತೀರ?
ಹಾಂ ಹಾಂ, ಅದೇ ಸಂಕಲ್ಪ ಯಾವ್ದು ಮಾಡಿಸಿರ್ತಾರೋ ಅದೇ ಕಾಯಿನೇ ಪೂಜೆ ಮಾಡಬೇಕು.
ಪದೇ ತಿರ್ಗಾ
ನಾವು ಎಲ್ಲಿ ಕಟ್ಟಿರ್ತೀವೋ,
ಹ್ಞೂ, ಮತ್ತು ಅಲ್ಲಿ ಜಾಗಕ್ಕೆ ಕಟ್ಟಬೇಕು.
ತೆಗ್ದು ತಿರ್ಗಾ ಕಟ್ಟಬೇಕು
ಎಲ್ಲಿ ನಾವು ಕಟ್ಟಿರ್ತೀವೋ ಅಲ್ಲೇ ತೊಗೊತೀವಿ ಮತ್ತು ಅಲ್ಲೇ ಕಟ್ತೀವಿ ಆ ಜಾಗದಲ್ಲಿ.
ಹಾಂ, ಪ್ರತಿ ವಾರ ಕಾಯಿ ಸಂಕಲ್ಪ ಮಾಡಿಸಿರ್ತಾರಲ್ಲ ಸರ್, ಅದನ್ನೇ ತೊಗೊಂಬಂದು ಪೂಜೆ ಮಾಡಬೇಕು. ಪೂಜೆ ಮಾಡಿ ಮತ್ತೆ ನಾವು ಎಲ್ಲಿ ಕಟ್ಟಿರ್ತೀವೋ ಅಲ್ಲೇ ಕಟ್ಟಬೇಕು. ಪ್ರತಿ ವಾರ ವಾರ ಬಂದು ನಮಸ್ಕಾರ ಮಾಡಬೇಕು ಅದೇ ಕಾಯಿ.
ಅದೇ ಕಾಯಿನೇ.
21 ವಾರ ಆದಮೇಲೆ ಹೋಮ ಮಾಡಿಸ್ತಾರೆ. ಹೋಮ ಆದಮೇಲೆ ನಮಗೊಂದು ಕಾಯಿ ಕೊಡ್ತಾರೆ, ಮನೆಗಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ಅಮ್ಮ, ಈಗ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ ಜನಗಳು, ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು, ತುಂಬ ಜನ ಬರ್ತಾಯಿದ್ದಾರೆ, ತುಂಬ ಊರಿಂದ, ಬೇರೆ ಬೇರೆ ಊರಿಂದೆಲ್ಲ ಬರ್ತಾಯಿದ್ದಾರೆ. ಬಟ್ ಅವ್ರಿಗೆಲ್ಲ ದೇವ್ರ ಮೇಲೆ ನಂಬಿಕೆ ಇಡಬೇಕು.
ಇದರಲ್ಲಿ ಮೇನಂದರೆ ನಂಬಿಕೆ ಇಟ್ಕೊಂಡು ಬಂದರೆ ಖಂಡಿತ ಆಗುತ್ತೆ.
ಹಾಂ, ನಂಬಿಕೆ ಇಟ್ಕೊಂಬಂದರೆ ರಾಯರು ಯಾರನ್ನೂ ಕೈ ಬಿಡಲ್ಲ ಸರ್, ಎಲ್ಲರಿಗೂ ಒಳ್ಳೇದು ಮಾಡುತ್ತೆ, ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ಬರಬೇಕು ಅಷ್ಟೆ.
ಸರ್, ನೀವು ಏನೇನು ಹೇಳ್ತೀರಾ?
ಖಂಡಿತ ಅದೇ ನಂಬಿಕೆ, ರಾಯರಿದ್ದಾರೆ, ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಬಿಕೆ ಮುಖ್ಯ.